ತನುಜ ಕುಲಕ್ಕೆ ಅಧೀಶ, ಜಗತ್ತಿಗೆ ಒಡೆಯ, ತನುದೇವಿಯ ಗರ್ಭ ಸಂಜಾತ ತನುಕುಮಾರಕ ಶುಂಭ ದಾನವ ಓಲಗಸ್ಥನಾದೆ. ಸಾಧನಾಶೀಲವಾದಂತಹ ಪ್ರಪಂಚದಲ್ಲಿ ಸಾಧನೆಯ ಉತ್ತುಂಗ ಸ್ಥಾಯಿಯನ್ನು ಸೇರಿದ್ದೇನೆ. ಹವಿರ್ಭೋಜನ, ತೀರದ ಯೌವನ, ಆರದ ಆಯಸ್ಸು ಇದನ್ನು ಪಡೆದ ನಾನು ಬ್ರಹ್ಮಜ್ಞಾನವನ್ನು ಹೊಂದಿದ್ದೇನೆ. ಲೋಕದಲ್ಲಿ ಶುಂಭನಿಗೆ ಪ್ರತಿವ್ಯಕ್ತಿ, ಪ್ರತಿಶಕ್ತಿ ಮತ್ತೊಂದಿಲ್ಲ ಎನ್ನುವುದನ್ನು ಸಾಧಿಸಿದ್ದೇನೆ. ಇನ್ನು ಉಳಿದದ್ದು ಒಂದೇ, ದೇವತ್ವದೆತ್ತರಕ್ಕೆ ಏರಬೇಕು ಎಂಬ ಇಚ್ಛೆಯನ್ನು ಹೊಂದಿದಂತಹ ನಾನು ಲೋಕಕ್ಕೆ ಸಾರಿದವ ಶುಂಭನೇಕೋ ದೇವೋಭವ. ನನ್ನನ್ನು ವಿರೋಧಿಸುವವರು ಪ್ರಪಂಚದಲ್ಲಿ ಇದ್ದದ್ದೇ ಇದ್ರೆ ನನ್ನ ಗಮನಕ್ಕೆ ಬರುವುದು ಹೇಗೆ? ಇದನ್ನು ತಿಳಿಯಬೇಕು ಎಂಬ ಕಾರಣಕ್ಕೆ ನನ್ನ ಅನುಯಾಯಿಗಳಾದಂತಹ ಚಂಡಮುಂಡಾಸುರರನ್ನು ಕಳಿಸಿದ್ದೇನೆ. ಇಚ್ಛಾಗಮನ ಸಾಮರ್ಥ್ಯ ಹೊಂದಿದ ಅವರು ಇಷ್ಟು ಹೊತ್ತಿಗೆ ಲೋಕವನ್ನು ಸಂಚರಿಸಿ ಬರಬೇಕಿತ್ತು ನೋಡು.
ನಮುಂದೆ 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 ನಮುಂದೆ.
ಚಂಡಮುಂಡಾಸುರರೇ, ನಾ ಮುಂದೆ ತಾ ಮುಂದೆ ಎಂಬ ತ್ವರಿತಗತಿಯಲ್ಲಿ ಬರ್ತಾ ಇದ್ದೀರಿ ಅಂತಾದ್ರೆ ನನ್ನನ್ನು ಕಾಣುವ ಆತುರ ನಿಮಗೆ ಉಂಟು ಅಂತ ಆಯ್ತು.
ಅಣ್ಣ ದೇವ. ಹೌದಣ್ಣ. ಸತ್ಯ ಹೌದು.
ಇಳೆಯನ್ನು ಸಂಚರಿಸಿ 14 ಲೋಕಗಳನ್ನು ತಿರುಗಾಡಿ ಶುಂಭದಾನವನ ಕುರಿತು ಸೃಷ್ಟಿ ಆಡುವುದೇನು ಎನ್ನುವುದನ್ನು ತಿಳಿದು ಬನ್ನಿ ಎಂಬ ಹಾಗೆ ನಿಮ್ಮನ್ನು ಕಳಿಸಿಕೊಟ್ಟದ್ದು.
ಹೌದಣ್ಣ.
ನೀವು ನೋಡಿದ್ರೆ ನಾ ಮುಂದೆ ತಾ ಮುಂದೆ, ಮುಂದಿನದ್ದೇನನ್ನು ಹೇಳದೆ ಮುಖ ನೋಡ್ತಾ ನಿಂತಿದ್ದೀರಿ.
ಗಡಿಬಿಡಿ.
ಹೇಳಿ ಹೋದ ಕಾರ್ಯ ಏನು?
ಅಣ್ಣ, ನಿನ್ನ ಆಣದ
ನಿದ್ರೆ ಪೂರ್ಣ ಆಯ್ತು, ನಿಮ್ಗೆ ಎಚ್ಚರ ಆಯ್ತು.
ಇಲ್ಲ ಅಣ್ಣ.
ಹೊಸ ಸಂಗತಿ ಏನಾದ್ರೂ ಹೇಳಿ ಅಂತ ಹೇಳಿದ್ರೆ ನೀವು ತಿರುಗಾಟದಲ್ಲಿ ಆದದ್ದನ್ನು ಹೇಳುತ್ತೀರಿ ಬಿಟ್ರೆ ನನಗೆ ಪ್ರಾಮುಖ್ಯವಾದ ವಿಚಾರ ಯಾವುದು ಇಲ್ಲ.
ಇಲ್ಲಿ ಉಂಟು ವಿಷಯ.
ಹೇಳು.
ಆಯುವತಿಯೋ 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 ಅಂತ ಚೆಲುವೆ ಏನು, ಆಯುವತಿಯೋ ಆಯುವತಿಯೋ ಆ ಯುವತಿಯೋ ಅಂತ ಚಲುವೆ ಏನು, ಚಲುವೆ ಏನು, ಚಲುವೆ ಏನು. ಅಂತ ಚಲುವೆ ಏನು ವನದೊಳಗೆ ಕಾಂತೆ, ಅಂತ ಚಲುವೆ ಏನು ವನದೊಳಗೆ ಕಾಂತೆ, ವನದೊಳಗೆ ಕಾಂತೆ, ಕಾಂತೆಯರುಳು ಕುಂಬಲೋಚನೆಗಿಂತ ಸೊಬಗಿಯೇ ಕಾಂತೆಯರುಳು, ಕಾಂತೆಯರುಳು, ಕಾಂತೆಯರುಳು ಕುಂಭ ಲೋಚನೆಗಿಂತ ಸೊಬಗಿಯೇ ಚಲುವೆಯೇ ಸೊಬಗಿಯೇ ಅಂತ ಚಲುವೆಯೇನು ವನದೊಳಗಿಯ ಕಾಂತೆ ಕಾಂತೆ ಎರಳು ಕುಂಭಲೋಚನೆಗಿಂತ ಸೊಬಗಿಯೇ.
ಬ್ರಹ್ಮಚರ್ಯದ ವ್ರತದ ಈ ಧನುಜಕುಲ ಸಾಮ್ರಾಜ್ಯದ ಭದ್ರ ಬುನಾದಿ ಇದೆ ಎನ್ನುವುದನ್ನು ಸದಾ ನನ್ನ ಅನುಚರರಾದಂತಹ ನೀವು ತಿಳಿದವರು.
ಹೌದಣ್ಣ. ಹೌದಣ್ಣ.
ಶುಂಭ ದಾನವ ಪರಮನಲ್ಲ, ಚಿತ್ತೇಂದ್ರಿಯತ್ವವನ್ನು ಸಾಧಿಸಿದವ. ಇಲ್ಲದೆ ಇದ್ರೆ ಇಂದ್ರಿಯದ ಮೇಲೆ ಯಾರಿಗೆ ನಿಗ್ರಹ ಇರುವುದಿಲ್ಲೋ ಅವರ ಕಾಂತಾರ ಕನ್ಯೆಯ ವಿಚಾರ ನೀವು ಕೇಳಿದಾಗ ಅದನ್ನು ಕಿವಿಯಿಂದ ಕೇಳಿದಂತಹ ನನಗೆ ಆಶ್ಚರ್ಯವಾಗುತ್ತಾ ಇದೆ. ನನ್ನ ಚಿತ್ತದ ದೃಢತೆ ಸಡಿಲವಾಗುತ್ತಾ ಇದೆ. ಅವಳ ಅಂದದ ವರ್ಣನೆಯನ್ನು ನೀವು ಶಬ್ದ ಮೂಲಕವಾಗಿ ವಿವರಿಸ್ತಾ ಇರುವಾಗ ಲೋಕದಲ್ಲಿ ಶೃಂಗಾರ ಕಾವ್ಯಕ್ಕೆ ವಸ್ತು ಮತ್ತೆ ವಿಷಯ ಇದ್ರೆ ಅದ್ಯಾವುದು? ಹೆಣ್ಣೊಬ್ಬಳ ಸೌಂದರ್ಯ.
ಹೌದಣ್ಣ.
ಹಾಗಿದ್ರೆ ವರ್ಣನಾತೀತವಾದಂತಹ ಸೊಬಗುಳ್ಳ ಚೆಲುವೆ ಕದಂಬವನದಲ್ಲಿ ಕುಳಿತಿದ್ದಾಳೆ ಒಬ್ಬಳೆ, ಒತ್ತಿಗೆ ಯಾರೂ ಇಲ್ಲ.
ಇದ್ದಾಳೆ. ಅಲ್ಲಿ ಯಾರು ಇಲ್ಲ ಅಣ್ಣ.
ಹಾ.
ಹಾ.
ಅವಳೊಬ್ಬಳೆ ಹಾಡುವುದು, ಅವಳೇ ತೂಗುವುದು.
ಸಂಗೀತ ಹಾಡಬೇಕು ಅಂತಿದ್ರೆ ಅದು ಇಂಪಾಗಿ ಅಲೆಯಲೆಯಾಗಿ ತೇಲಿ ಬರಬೇಕು ಅಂತಿದ್ರೆ ಅದಕ್ಕೆ ಪಕ್ವವಾದ್ಯಗಳು ಬೇಕು.
ಹಾ. ತಾಳ ಮೇಳಗಳೆಲ್ಲ ಬೇಕು.
ಯಾವುದೂ ಇಲ್ಲ.
ಯಾವುದಿಲ್ಲ.
ಒಬ್ಬಳೇ ಕೋಟಿ ಸೂರ್ಯರ ಪ್ರಭೆಯಿಂದ ರಂಜಿಸ್ತಾ ಇದ್ದಾಳೆ.
ಅವಳೇ ಹಾ.
ಅಂತಹ ಚೆಲುವೆಯ ಮತ್ತೆ ಶಬ್ದ ಇಲ್ಲ.
ಚೆಲುವೆ. 100ಕ್ಕೆ 100 ಅಷ್ಟು ಚಂದ ಇದ್ದಾಳೆ. ಹಾ.
ಯಾಕೆಂದ್ರೆ ವರ್ಣನಾತೀತ ಸೊಬಗು, ಶಬ್ದ ರೂಪಕ್ಕೆ ವರ್ಣಿಸುವುದಕ್ಕೆ ಸಿಕ್ಕುವುದಿಲ್ಲ.
ಹೌದು. ಹಾ.
ಅಂತಹ ಮಹತ್ತರ ಸೊಬಗು ಅವಳದ್ದು ಅಂತಾದ್ರೆ ಬಿಡಬಾರ್ದು ಅವಳು.
ಬಿಡಬಾರ್ದು, ಬಿಡಬಾರ್ದು.
ನೀವು ಹೇಳಿದ್ದು ಸರಿ.
ಹಾ.
ಎಷ್ಟು ಚಂದ ಅವಳು, ರತಿಗಿಂತಲೂ ಸೊಬಗುಳ್ಳವಳು.
ಅಷ್ಟು ಚಂದ. ಅಯ್ಯೋ, ರತಿ ನಾಚಿ ಓಡ್ಬೇಕು.
ಹಾಗಾದ್ರೆ ಎಂತ ಮಾಡುವ?
ಹಾ.
ಅವಳನ್ನು ತರಬೇಕು.
ತರಬೇಕು.
ಹಾ.
ತರಬೇಕು ತರುಣಿಯಳ ಕಾಮನ ಮುಂಗೈಯ ರಗಿಣಿ ಅಂತ ಅವಳನ್ನು.
ಬಿಡು, ಎಲ್ಲ ಮುಗೀತು.
ಹೌದಣ್ಣ?
ಹಾ, ಅವಳನ್ನು ತರಬೇಕು ಅಷ್ಟೇ.
ನೋಡಿ ಬಂದಿದ್ದೇವೆ, ನೋಡಿ ಬಂದಿದ್ದೇವೆ. ಈಗ ಅಪ್ಪಣೆ ಕೊಟ್ಟದ್ದೇ ಹೌದಾದ್ರೆ ಹೋಗಿ ತರ್ಕೊಂಡು ಬರ್ತೇವೆ.
ಯೋಚನೆ ಮಾಡಬೇಕು.
ಬೇಡ, ಒಂದು ಸಾರಿ ನೋಡಿದ್ದಕ್ಕೆ ಹೆಣ್ಣನ್ನೇ ಕಣ್ಣ ಕೊನೆಯಿಂದ ಕಾಣಬಾರದು ಅಂತಿದ್ದ ನೀವು ಅವಳ ಆಂಗಿಕ ಸೊಬಗೆಲ್ಲ ಕಂಡು ಬಂದಿದ್ದೀರಿ ಅಂತಾದ್ರೆ ಈಗ ಹೋದ್ರೆ ಕೊಂಡು ಬರ್ತೀರಿ ಎನ್ನುವ ಭರವಸೆ ನನಗೆ ಇಲ್ಲ.
ಒಂದು ಅನುಮತಿ ಕೊಡಿ. ಹಾ. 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 ಹೊತ್ಕೊಂಡು ಬರ್ತೇವೆ ನಾವು. ಹಾ.
ತರ್ಲಿಕ್ಕೆ ಜನ ಬೇರೆ ಉಂಟು.
ಇದ್ದಾರ?
ನನಗಾಗಿ ದಣಿದವರು ವಿಶ್ರಾಂತಿ ತಕೊಳ್ಳಿ ಹೋಗಿ.
ಆಗ್ಲಣ್ಣ, ಅಗತ್ಯವಿದ್ರೆ ಕರೆಸ್ಕೊಳ್ಬೇಕು.
ನಮೋ.
ಬೇಕಾದ್ರೆ ವ್ಯವಸ್ಥೆ ಉಂಟು, ಬೇಕಾದ್ರೆ ಕರೆಸ್ತೇನೆ ಹೋಗಿ.
ಅಲ್ಲ, ಬರೇ ವ್ಯವಸ್ಥೆ ಉಂಟು ಅಂತ ಹೇಳಿದ್ರೆ ಸಾಕಾಗ್ಲಿಕ್ಕಿಲ್ಲ. ವ್ಯವಸ್ಥೆ ಉಂಟು ಅಂತ.
ಕೆಲವರಿಗೆಲ್ಲ ವ್ಯವಸ್ಥೆ ಮಾಡಬೇಕು ಅಂತಿಲ್ಲ, ಹೋದ ಬೇಗ ಬಂದು ಅಲ್ಲೆಲ್ಲ ಸುತ್ತಾಡಿ ಬೇಕಾದ ವ್ಯವಸ್ಥೆ ಮಾಡ್ಕೊಳ್ತಾರೆ.
ಹಾ. ಅದ ಹೌದಣ್ಣ.
ಹೋಗು ಹೋಗು.
ನಾವು ನಿಮ್ಮ ಹತ್ರ.
ಎನ್ನುವ ನುಡಿಲಾಲಿಸುತ್ತ ಶುಂಭನು ಮನಸ್ಸಿನ ಶರಗತಿಗೆ ನಿಲುಗುದ, ಮನಸ್ಸಿ ಜನ ಶರಗತಿಗೆ ನಿಲುಗುದ ವನಜನೇತ್ರೆಯ ಒರಿಸುವೆನು ಎಂದು ನಿಶ್ಚಯಿಸಿ, ವನಜನೇತ್ರೆಯ ಒರಿಸುವೆನು ಎಂದು ನಿಶ್ಚಯಿಸಿ. ಆ ಆ ಆ.
ಕದಂಬಾವನದಲ್ಲಿ ಎಂದೂ ಕಾಣದಿರುವಂತಹ ಹೆಣ್ಣೊಬ್ಬಳು ಇಂದಲ್ಲಿ ನೆಲೆಯೂರಿದ್ದಾಳೆ ಅಂತಿದ್ರೆ ಆಶ್ಚರ್ಯ. ಯಾಕೆಂದ್ರೆ ಗಂಡದೆಯುಳ್ಳಂತಹ ಕಟ್ಟಿಗರಾದ ದಾನವರು ಆವನ ಪ್ರವೇಶಿಸುವುದಕ್ಕೆ ಅಳುಕುತ್ತಾರೆ. ಅಂತಹ ಘೋರ ಅಡವಿ, ಅಲ್ಲಿ ಒಬ್ಬಳೇ ಇದ್ದಾಳೆ ಅಂತಾದ್ರೆ ಯೋಚನೆ ಮಾಡಬೇಕು. ಒಂದೊಮ್ಮೆ ಯೋಚನೆಯನ್ನು ಬದಿಗಿರಿಸಬೇಕಾಗುತ್ತದೆ. ಯಾಕೆಂದ್ರೆ ಚಂಡಮುಂಡಾಸುರರು ಅವಳ ಅತಿರೂಪವನ್ನು ನನ್ನ ಮುಂದೆ ವರ್ಣಿಸಿದ್ದಾರೆ ಎನ್ನುವಾಗ ನನ್ನ ಮನ ಸಡಿಲಗೊಳ್ಳುತ್ತಾ ಇರುವುದೇಕೆ? ಅರ್ಥ ಆಗುತ್ತದೆ ನನಗೆ. ಯಾಕೆ ಅಂದ್ರೆ ಕೇವಲ ಓದಿಯೋ ಕೇಳಿಯೋ ತಿಳಿಯಬೇಕಾದ ಅನಿವಾರ್ಯ ಇಲ್ಲ. ಸಾಧನೆಯಿಂದ ದತ್ತವಾದ ಬ್ರಹ್ಮಜ್ಞಾನ ನನ್ನ ವ್ಯಕ್ತಿಯಲ್ಲುಂಟು. ತಿಳಿದು ನೋಡಿದ್ರೆ ಇವಳು ಅಸಾಮಾನ್ಯ. ಆದ್ದರಿಂದ ಇಂದು ಅಲ್ಲಿ ನೆಲೆಯಾಗಿದ್ದಾಳೆ. ಯಾಕೆ ಏನು ಎನ್ನುವುದು ನನ್ನ ಮನಸ್ಸಿಗೆ ವೇದ್ಯವಾಗಿದೆ. ನನ್ನ ಮುಂದಿರುವ ದಾರಿ ಅವಳನ್ನು ವರಿಸಬೇಕು ಎಂಬ ಹಾಗೆ ನಾನು ಅವಳನ್ನು ಕೈ ಹಿಡಬೇಕು, ನನ್ನ ಪಟ್ಟದರಸಿಯನ್ನಾಗಿ ಮಾಡಿಕೊಳ್ಬೇಕು. ಇದು ಶುಂಭನ ಛಲ. ಇನ್ನು ಮುಂದೆ ಛಲದಿಂದಲೇ ಬದುಕಿ ಬಂದಂತಹ ನಾನು ಆ ಕನ್ಯೆಯನ್ನು ಪಡೆಯುವುದಕ್ಕಾಗಿ ಛಲದ ದಾರಿಯಲ್ಲಿಯೇ ಮುಂದಡಿ ಇಡುತ್ತೇನೆ. ಆದ್ರೆ ಹೀಗೆ ಹೋಗುವುದಲ್ಲ.
ಅಲ್ಲಪ್ಪ.
ಹೆಣ್ಣು ಬೇಕು ಅಂತಿದ್ರೆ ಈ ಶುಂಭ ಯೋಚನೆ ಮಾಡ್ಬೇಕು.
ಬೇಡಪ್ಪ.
ಬೆರಳ ತುದಿ ಆಡಿಸಿದ್ರೆ ನನ್ನ ಮುಂದೆ ಬಂದು ನಿಲ್ಬೇಕು. ಆದ್ರೆ ಶುಂಭನ ಬಗ್ಗೆ ಅವಳಿಗೆ ಅರ್ಥ ಆಗಬೇಕು. ಅರ್ಥ ಆಗುವ ಹಾಗೆ ಹೇಳಬೇಕು. ಬಲದಿಂದ ಹೆಣ್ಣನ್ನು ತಂದ್ರೆ ಅವಳು ಖಂಡಿತ ಒಲಿಯುವುದಿಲ್ಲ. ಆ ಕಾರಣಕ್ಕೆ ಯಾರನ್ನು ಕಳಿಸುವ? ನನ್ನ ಬಗ್ಗೆ ವಿವರವಾಗಿ ಹೇಳಬೇಕು ಅಂತಿದ್ರೆ ಉಳಿದ ಯಾರನ್ನೂ ಕಳಿಸಿದ್ರೆ ಆಗುವುದಿಲ್ಲ.
ಮತ್ತೆ?
ಹೋದವರು ಖಂಡಿತ ಒಂದು ಮಾತಾಡುವುದಿಲ್ಲ.
ಹೌದಪ್ಪ.
ಅಪ್ಪರಿದು ಒಪ್ಪಿರಿದು ಆರ್ಪಟಿಸುವವರೇ ಎಲ್ಲರೂ.
ಹೆಚ್ಚಿನವರು.
ಮಾತು ಬಲ್ಲವ ನನ್ನ ಅಮಾತ್ಯ ಸುಗ್ರೀವ, ಅವನನ್ನೇ ಕರೆದು ಕಳಿಸ್ತೇನೆ. ಅದೆಷ್ಟೋ ದೀರ್ಘಕಾಲ ಈ ಶೋಣಿತದ ಸಾಮ್ರಾಟನಾದ ನನ್ನ ಸಾಮ್ರಾಜ್ಯ ಪದವಿಗೆ ನೀನೊಂದು ಬಲವಾದಂತಹ ಅಡಿಗಲ್ಲು. ನೀನಿಲ್ಲದೆ ಇದ್ರೆ ನಾನೆಷ್ಟು ಎತ್ತರಕ್ಕೆ ಏರುತ್ತಿದ್ದೆನು. ಇಲ್ಲವೋ ಅಪಾರ ಜ್ಞಾನ ಹೊಂದಿದಂತಹ ನಿನಗೆ ನಿವೃತ್ತಿಯನ್ನು ಕೊಟ್ಟಿದ್ದೇನೆ. ಆದರೂ ಈ ಹೊತ್ತು ಸನಿಹಕ್ಕೆ ಕರೆಸಿಕೊಳ್ಳುವಲ್ಲಿ ಕಾರಣ ಇದೆ. ಲೋಕ ಸಂಚಾರಕ್ಕೆ ಹೊರಟಂತಹ ಚಂಡಮುಂಡಾಸುರರು ಕದಂಬಾವನದ ದಕ್ಷಿಣ ಭಾಗದಲ್ಲಿ ಅದಮ್ಯವಾದಂತಹ ರೂಪವನ್ನು ಹೊಂದಿದ ಹೆಣ್ಣೊಬ್ಬಳಿದ್ದಾಳೆ ಅಂತ ಹೇಳಿದ್ದಾರೆ. ಅವಳನ್ನು ಪಡೆಯಬೇಕು ಎನ್ನುವ ಹಂಬಲ ತುಡಿತ ನನಗೆ ಅತಿಯಾದದ್ದರಿಂದ ಹೋಗು ಅವಳಲ್ಲಿಗೆ, ನನ್ನ ಕುರಿತಾದ ಎಲ್ಲ ವಿಚಾರ ಹೇಳು. ಒಲಿದು ಬಂದರೆ ಗೌರವದಿಂದ ಕರೆತ, ಒಲಿಯದೆ ಇದ್ರೆ ಅದಕ್ಕವಳಲ್ಲಿ ಕಾರಣ ಕೇಳಿ ಬಾ ಹೋಗು.
ಅಪ್ಪಣೆ.